ಹೆಲೋ, ನಮಸ್ತೆ, ನಮಸ್ಕಾರ. ನೀವು ನೋಡ್ತಿರುವಂತಹ ಚಾನಲ್ spiritual cruise, ನಾನು ನಿಮ್ಮ Ashmith Shanthi. ಪ್ರೀತಿಯ ವೀಕ್ಷಕ ಬಾಂಧವರೆಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷವಾದ ವಿಡಿಯೋ ಚಂದ್ರಗ್ರಹಣ. ಸಾಕಷ್ಟು ವಿಚಾರಗಳು ಮಾತಾಡೋಣ ನಿಮ್ಮ ಹತ್ರ ಅಂತ ನಾನು ಬಂದಿದ್ದೇನೆ. ದಯವಿಟ್ಟು ಸಂಪೂರ್ಣ ವಿಡಿಯೋ ನೀವು ಕೇಳಬೇಕು, ಯಾಕೆಂದರೆ ಚಂದ್ರಗ್ರಹಣದ ವಿಚಾರ ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಎಂಡ್ ಆಗುತ್ತೆ, ಯಾವಾಗ ತಿನ್ನಬೇಕು, ಯಾವಾಗ ಮಲಗಬೇಕು, ಏನೇನು ಮಾಡಬೇಕು, ಪರಿಹಾರಗಳು ಏನು ಮತ್ತು ಇದೆಲ್ಲ ಬಗ್ಗೆ ನಾವು ಡಿಸ್ಕಸ್ ಮಾಡ್ತೇವೆ ಈ ವಿಡಿಯೋಲ್ಲಿ. ಓಕೆ, ಮೊದಲನೇದು, ಚಂದ್ರಗ್ರಹಣವು ಇದೇ ತಿಂಗಳು ಏಳನೇ ತಾರೀಕು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಇರುತ್ತೆ, ಭಾರತದಲ್ಲಿ ಇದೆ. ಏಕೆಂದರೆ ರಾತ್ರಿಗೆ ಆಗಿರುವ ಕಾರಣ ಚಂದ್ರಗ್ರಹಣ, ಚಂದ್ರಗ್ರಹಣ ಅಂದರೆ ರಾತ್ರಿಗೆ ಬರೋದಲ್ಲ, ಹಾಗಿದ್ದ ಕಾರಣ ಭಾರತದಲ್ಲಿ ಚಂದ್ರ ಉದಯ ಆಗಿರುವ ಕಾರಣ ಇಲ್ಲಿ ಚಂದ್ರಗ್ರಹಣ ಇದೆ. ಒಂದು ವೇಳೆ ಬೆಳಿಗ್ಗೆ ಆಗಿದ್ದರೆ ಭಾರತಕ್ಕೆ ಇರೋದಿಲ್ಲ. ಓಕೆ, ಸೊ ರಾತ್ರಿ ಆದ ಕಾರಣ ಚಂದ್ರನಿಗೆ ಗ್ರಹಣ ಇರುವ ಕಾರಣ ಸೊ ಗ್ರಹಣದ ಪ್ರಭಾವ ಭಾರತದಲ್ಲಿ ಇದೆ. ಯಾವಾಗ? ಏಳನೇ ತಾರೀಕು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಆಯಿತಾ? ಈಗ ಮೊದಲನೇದು ಗ್ರಹಣದ ಸ್ಪರ್ಶಕಾಲ ಅಂತ ನಾವು ಬರೋದಾದರೆ ಒಂಬತ್ತು ಐವತ್ತ ಏಳು ರಾತ್ರಿ, ಒಂಬತ್ತು ಐವತ್ತ ಏಳು. ಈಗ ಬೇರೆ ಬೇರೆ ಸಿಟಿ, ಬೇರೆ ಬೇರೆ ಸ್ಟೇಟಿಗೆ ಹೋದಾಗೆ ನಿಮಗೆ ಸ್ವಲ್ಪ ನಿಮಿಷಗಳು ವ್ಯತ್ಯಾಸ ಆಗುತ್ತೆ. ಯಾಕೆಂದರೆ ಚಂದ್ರೋದಯ ಸೂರ್ಯೋದಯ ಗ್ಯಾಪ್ ಇದೆ, ಐದು ನಿಮಿಷ, ಹತ್ತು ನಿಮಿಷ, ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ ಗ್ಯಾಪ್ ಇರುತ್ತೆ ಬೇರೆ ಬೇರೆ ಜಾಗದಲ್ಲಿ. ಸೊ ಫೈವ್ ಟೆನ್ ಮಿನಿಟ್ಸ್ ನೀವು ಹಿಂದೆ ಮುಂದೆ ತೊಗೋಬೋದು. ಓಕೆ, ಸೊ ಒಂಬತ್ತು ಐವತ್ತ ಏಳು ಸ್ಪರ್ಶಕಾಲ ಮತ್ತು ಮಧ್ಯಮ ಕಾಲ ಹನ್ನೊಂದು ನಲವತ್ತ ಎರಡು ರಾತ್ರಿ ಮತ್ತು ಮೋಕ್ಷಕಾಲ ರಾತ್ರಿ ಒಂದು ಗಂಟೆ ಇಪ್ಪತ್ತೇಳು ನಿಮಿಷ, one twenty seven A M. Okay, ಅಂದರೆ ಇಂಗ್ಲೀಷ್ ಟೈಮ್ ಪ್ರಕಾರ ಎಂಟು ತಾರೀಕು ಬರುತ್ತೆ, one twenty seven A M. ಈಗ ಆಚರಣೆ ಯಾರೆಲ್ಲ ಮಾಡಬೇಕು ಅದು ನಿಮ್ಮ ಮೇಲೆ ಇರುವಂಥದ್ದು, ನಿಮಗೆ ವಿಚಾರಗಳು ಹೇಳುವಂಥದ್ದು ನನ್ನ ಕರ್ತವ್ಯ ಆಗುತ್ತೆ. ಯಾರ್ಯಾರಿಗೆ ಉತ್ತಮ ಏನೇನಿದೆ ನಾವು ಡಿಸ್ಕಸ್ ಮಾಡೋಣ. ಓಕೆ, ಗ್ರಹಣ ಎಲ್ಲಿ ಆಗುವಂಥದ್ದು? ಪೂರ್ವಭಾದ್ರ ನಕ್ಷತ್ರ ಕುಂಭರಾಶಿಯಲ್ಲಿ ರಾಹುಗ್ರಸ್ತ ಚಂದ್ರಗ್ರಹಣ ಆಗುವಂಥದ್ದು.
ಇಲ್ಲಿ ನಾವು ಕೆಲವೊಂದು ರಾಶಿಗಳಿಗೆ ಒಳ್ಳೆಯದು ಅಂತ ನಾವು ಹೇಳ್ತೇವೆ ಅಲ್ವಾ ಗ್ರಹಣದಿಂದ. ನಾನು ಸಾಕಷ್ಟು ವರ ಸಮಯ ಅದು ಯೋಚನೆ ಮಾಡ್ತಾ ಇದ್ದೆ, ಪಂಚಾಂಗದಲ್ಲಿ ಅಥವಾ ಅಲ್ಲಿ ಇಲ್ಲಿ ಯಾಕೆ ಕೊಡ್ತಾರೆ ಶುಭ ಅಂತ. ಯಾಕೆ ಅಂದರೆ ಅದು ನನ್ನ ಪ್ರಕಾರವಾಗಿ ರಾಹುವಿನ ಪ್ರಭಾವ ಹೆಚ್ಚು ಇರುವ ಕಾರಣ ಗ್ರಹಣ ಕಾಲದಲ್ಲಿ. ಸೊ ರಾಹುವನ್ನು ಮುಂದೆ ಇಟ್ಟುಕೊಂಡು ರಾಹು ಯಾವ ಯಾವ ರಾಶಿಗೆ ಉಪಚಯದಲ್ಲಿ ಬರ್ತಾರೆ ಅವರಿಗೆ ಶುಭ ಅಂತ ಹೇಳಿದ್ದಾರೆ, ಆಯಿತಾ? ಶುಭ ಅನ್ನೋದಕ್ಕಿಂತ ಶುಭ ಅನ್ನೋದಕ್ಕಿಂತ ಸಮಸ್ಯೆ ಇಲ್ಲ ಹೆಚ್ಚು ಅಂತ ಹೇಳ್ಬೋದು. ಹೆಚ್ಚು ಸಮಸ್ಯೆ ಇಲ್ಲ, ಫಿಫ್ಟಿ ಫಿಫ್ಟಿ ನಿಮಗೆ ಅಂತ, ಹೆಚ್ಚು ಸಮಸ್ಯೆ ಇಲ್ಲ ಅಂತ. ಶುಭ ಅಂತ ಯಾವುದೂ ಇರೋದಿಲ್ಲ. ಓಕೆ, ಅಂದರೆ ಬೇರೆಯವರೇ ಕಂಪೇರ್ ಮಾಡಿದರೆ ನಿಮಗೆ ಸಮಸ್ಯೆ ಕಡಿಮೆ ಕಡಿ ಅಥವಾ ಸಮಸ್ಯೆ ಇಲ್ಲ. ಸಮಸ್ಯೆ ಇಲ್ಲ ಅಂದರೆ ಒಳ್ಳೆಯದು ಅಂತಲೇ ಅರ್ಥ ಅಲ್ಲ. <laughs> ಓಕೆ, ನ್ಯೂಟ್ರಲ್ ಅನ್ನುವಂತಹ ವಿಚಾರ, ನಿಮಗೆ ಸಮಸ್ಯೆ ಆಗೋದಿಲ್ಲ ಅಂತ. ಯಾವ ರಾಶಿಯ ಅದು ಒಳ್ಳೆಯದು ಇರುವಂಥದ್ದು ಅಂತಂದರೆ ಉಪಚಯ ಯಾವುದಕ್ಕೆ ಬರುತ್ತೆ ಗ್ರಹಣ ಟೈಮಲ್ಲಿ ಅಂತಂದರೆ, ಮೊದಲನೇ ರಾಶಿ ಯಾವುದು ಬರುತ್ತೆ ಅಂತಂದರೆ ಧನುರ್ರಾಶಿ. ಧನುರ್ರಾಶಿಯವರಿಗೆ ಒಳ್ಳೆಯದು ಅಂತ ಹೇಳ್ಬೋದು ಅಥವಾ ಸಮಸ್ಯೆ ಇಲ್ಲ ಅಂತ ಹೇಳ್ಬೋದು. ಓಕೆ, ಧನುರ್ರಾಶಿ ಮೊದಲನೇದು. ಎರಡನೇ ರಾಶಿ ಯಾವುದು ಅಂತ ನೀವು ಕೇಳಿದರೆ ಅದು ಕನ್ಯಾ ರಾಶಿ. ಮೂರನೇ ರಾಶಿ ಯಾವುದು ಅಂತ ಕೇಳಿದರೆ ವೃಷಭ ರಾಶಿ. ಓಕೆ, ನಾಲ್ಕನೇ ರಾಶಿ ಯಾವುದು ಕೇಳಿದರೆ ನೀವು ಅದು ಮೇಷರಾಶಿ. ಸೊ ಮೇಷ, ವೃಷಭ, ಕನ್ಯಾ ಮತ್ತು ಧನು, ಈ ನಾಲ್ಕು ರಾಶಿಯವರಿಗೆ ಒಳ್ಳೆಯದು ಅಂತ ಅನ್ಕೋಬೋದು ನೀವು, ಅಥವಾ ಸಮಸ್ಯೆ ಇಲ್ಲ ಅಂತ ಅನ್ಕೋಬೋದು. ಓಕೆ, ಇನ್ನು ಕೆಲವು ರಾಶಿಗಳಿಗೆ ಸ್ಪೆಸಿಫಿಕಲಿ ಸಮಸ್ಯೆ ಅಂತ ಹೇಳಿದ್ದಾರೆ ಓಕೆ ಪಂಚಾಂಗಗಳಲ್ಲಿ. ಸೊ ನಿಮಗೆ ಟೆನ್ಷನ್ ಮಾಡೋ ಹೆಚ್ಚು ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಯಾವುದು? ಕನ್ಯಾ, ಧನು, ವೃಷಭ ಮತ್ತು ಮೇಷದವರಿಗೆ. ಇನ್ನು ಕೆಲವರಿಗೆ ಸ್ವಲ್ಪ ಹೆಚ್ಚು ಎಚ್ಚರಿಕೆ ವಹಿಸ್ಕೊಳ್ಳಿ ಅಂತ ಹೇಳ್ತಾರೆ. ಓಕೆ, ಅಂದರೆ ಕರ್ಕಾಟಕ ರಾಶಿ ಅದರಲ್ಲಿ ಬರುತ್ತೆ ಅಷ್ಟಮದಲ್ಲಿರುವ ಕಾರಣ. ಇನ್ನು ಮೀನ ರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ ಅಂತ ಹೇಳ್ತಾರೆ ಮೀನ ರಾಶಿಯವರಿಗೆ. ಮತ್ತು ಕುಂಭ ಕುಂಭದಲ್ಲಿ ನಡೆಯೋದು ಅಲ್ಲ ನಿಮಗೆ, ಕುಂಭದಲ್ಲಿ ನಡೆಯುವ ಕಾರಣ ಕುಂಭದವರು ಹೇಗೂ ಹೆಚ್ಚು ಗಮನ ಕೇರ್ಫುಲ್ ಇರಲೇಬೇಕು, ಆಯಿತಾ, ಗ್ರಹಣ ವಿಚಾರವಾಗಿ. ಮತ್ತು ವೃಶ್ಚಿಕ ಕೂಡ ಸ್ವಲ್ಪ ಹಂತಕ್ಕೆ compared to Karkataka compared to Karkataka, Kumbha ಮತ್ತು ಮೀನ ಈ ಮೂರು ರಾಶಿಯವರಿಗೆ ಸ್ವಲ್ಪ ಹೆಚ್ಚು ಕೇರ್ಫುಲ್ ಇರಬೇಕು. ವೃಶ್ಚಿಕ ರಾಶಿಗೆ ಮಧ್ಯಮ ಫಲ ಇರುತ್ತೆ, ಒಳ್ಳೆಯದು ಇಲ್ಲ ಕೆಟ್ಟದ್ದು ಇಲ್ಲ, ಅದು ಸ್ವಲ್ಪ ಗಮನ ವಹಿಸ್ಕೊಳ್ಬೇಕು. ಓಕೆ, ಬೇರೆಲ್ಲ ರಾಶಿಯವರು ಕೂಡ ಹೆಚ್ಚು ನ್ಯೂಟ್ರಲೇ ಇರುತ್ತೆ. ಸೊ ಹೆಚ್ಚು ಕೇರ್ಫುಲ್ ನನ್ನ ಪ್ರಕಾರ ಕುಂಭ, ಮೀನ ಮತ್ತು ಕರ್ಕಾಟಕದವರು ಇರಬೇಕು.
ನೆಕ್ಸ್ಟ್ ಸ್ಟೇಜಲ್ಲಿ ಬರೋದು ವೃಶ್ಚಿಕ ರಾಶಿ. ನಿಮಗೆ ಸ್ವಲ್ಪ ಕಡಿಮೆ ಗಮನ ವಹಿಸಿದ್ ಸಾಕು, ಅದು ನಿಮಗೂ ಕೇರ್ಫುಲ್ ಇರಬೇಕಷ್ಟೇ. ವೃಶ್ಚಿಕದವರಿಗೆ ಬೆಟರ್ then ಕರ್ಕಾಟಕ, ಮೀನ ಮತ್ತು ಕುಂಭ ಯಾವ ಯಾವರಿಗೆ ವೃಶ್ಚಿಕದವರಿಗೆ. ಮತ್ತೆಲ್ಲ ರಾಶಿಯವರಿಗೆ ಕೂಡ ಒಳ್ಳೆಯದು ಅಂತ ಹೇಳಲಿಕ್ಕಾಗೋದಿಲ್ಲ. ಮತ್ತೆಲ್ಲ ರಾಶಿ ಯಾವುದೆಲ್ಲ ಬಾಕಿ ಇದೆ, ಮಿಥುನ ಬರುತ್ತೆ, ನಿಮ್ಮ ಸಿಂಹ ಬರುತ್ತೆ, ತುಲಾ ಬರುತ್ತೆ, ಮಕರ ಬರುತ್ತೆ. ಇವರಿಗೆಲ್ಲ ನಾರ್ಮಲ್ ಏನಿದೆ ಬೇರೆ ಬೇರೆ ರಾಶಿಯವರಿಗೆ ನ್ಯೂಟ್ರಲ್ ಇರುತ್ತೆ, ಒಳ್ಳೆಯದು ಇಲ್ಲ ಕೆಟ್ಟದ್ದು ಇಲ್ಲ, ಬಟ್ ಒಳ್ಳೆಯದು ಅಂತ ಹೇಳಲಿಕ್ಕೆ ಆಗೋದಿಲ್ಲ ಯಾರಿಗೂ ಕೂಡ. ಓಕೆ, ಸೊ ನಿಮಗೆ ಹೇಳಿ ಆಯಿತು. ಸಮಸ್ಯೆ ಯಾರಿಗಿಲ್ಲ? ಧನು, ಕನ್ಯಾ, ವೃಷಭ ಮತ್ತು ಮೇಷದವರಿಗೆ ಸಮಸ್ಯೆಗಳು ಇಲ್ಲ. ಸ್ವಲ್ಪ ಹೆಚ್ಚು ಗಮನ ವಹಿಸಬೇಕು ಯಾರಂತಂದರೆ ಕರ್ಕಾಟಕ, ಮೀನ ಮತ್ತು ಕುಂಭರಾಶಿಯವರು. ಸ್ವಲ್ಪ ಕಡಿಮೆ ನೆಕ್ಸ್ಟ್ ಸ್ಟೇಜಲ್ಲಿ ಬರುವಂಥದ್ದು ಹೆಚ್ಚು ಗಮನ ವಹಿಸಬೇಕು ಯಾರು? ವೃಷ ವೃಶ್ಚಿಕ ರಾಶಿಯವರು. ಓಕೆ, ಆದರೆ ಬೆಟರ್ ಇರುತ್ತೆ ಕರ್ಕಾಟಕ, ಮೀನ ಮತ್ತು ಕುಂಭಗಿಂತ. ಇನ್ನು ಉಳಿದ ರಾಶಿಯವರು ಯಾರಲ್ಲಿದ್ದಾರೆ ನಿಮಗೆ ಸ್ವಲ್ಪ ಇನ್ನಷ್ಟು ಕೂಡ ನ್ಯೂಟ್ರಲ್ ಆಗಿರುತ್ತೆ. ಸೊ ಸಮಸ್ಯೆ ಇದೆ ಅಂತ ಹೇಳ್ಕೋ, ಸಮಸ್ಯೆ ಇಲ್ಲ ಅಂತ ಹೇಳಿಕ್ಕೆ ಆಗೋದಿಲ್ಲ. ಸಿ ಡಿಪೆಂಡ್ಸ್ ಆನ್ ಗ್ರಹಣದ ಎಫೆಕ್ಟ್. ನನ್ನ ಪ್ರಕಾರ ಏನಂತಂದರೆ ಇದು ವೈಯಕ್ತಿಕವಾಗಿ ನಿಮ್ಮ ಟೈಮ್ ಹೇಗಿದೆ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಮ ಜಾತಕದಲ್ಲಿ ಸಮಯ ತುಂಬ ಚೆನ್ನಾಗಿದೆ ಅಂತಂದರೆ ನಿಮಗೆ ಸಮಸ್ಯೆ ಇಲ್ಲ. ಪರಿಹಾರ ಲಾಸ್ಟಿಗೆ ಹೇಳ್ತೇನೆ ನಾನು, ಸಂಪೂರ್ಣ ವಿಡಿಯೋ ನೋಡಿ. ನಿಮಗೆ ಜಾತಕ ಟೈಮ್ ಚೆನ್ನಾಗಿದೆ ಅಂತಂದರೆ ನಿಮಗೆ ಯಾವುದೇ ಸಮಸ್ಯೆ ಆಗೋದಿಲ್ಲ. ಜಾತಕ ಟೈಮ್ ನಿಮ್ಮದು ಚೆನ್ನಾಗಿಲ್ಲ ಅಂತಂದರೆ ಆಗಲೇ ಸಮಸ್ಯೆ ಹೆಚ್ಚು ಆಗುವಂಥದ್ದು. ಓಕೆ, ಇನ್ನು ಊಟದ ವಿಚಾರ ಬಂದಾಗ ನಾರ್ಮಲಿ ಕೆಲವರು ಹೇಳ್ತಾರೆ ಮಧ್ಯಾಹ್ನವೇ ಊಟ ಮಾಡಿ ಮುಗಿಸಿ, ಅಥವಾ ಹನ್ನೆರಡು ಗಂಟೆ, ಎರಡು ಗಂಟೆ, ಒಂದು ಗಂಟೆ, ಮೂರು ಗಂಟೆ ಮಧ್ಯಾಹ್ನ ಎಲ್ಲ ಹೇಳ್ತಾರೆ. ತುಂಬ ಜನರಿಗೆ I don't know ನೀವು ಹೇಗೆ ಬೆಳಗ್ಗೆವರೆಗೆ ಉಪವಾಸ ಮಾಡೋ ಅಭ್ಯಾಸ ಇಲ್ಲ ಅಂತಂದರೆ ನನಗೆ ಗೊತ್ತಿಲ್ಲ ಹೇಗೆ ನೀವು ಕೂತ್ಕೋತೀರಿ ಅಂತ ಅಷ್ಟು ಟೈಮ್ ಇದ್ದಾಗ. ಬಟ್ ನಮ್ಮ ಪಂಚಾಂಗದಲ್ಲಿ ಏನು ಹೇಳಿದ್ದಾರೆ ಅಂತಂದರೆ ಆರೂವರೆವರೆಗೆ ತಿನ್ಬಹುದು ಅಂತ. Six thirty P M six thirty P ಎಮ್ಗೆ ತಿನ್ಬಹುದು, ಸಿಕ್ಸ್ ಸಿಕ್ಸ್ ತರ್ಟಿ ಪಿ ಎಮ್ವರೆಗೆ ತಿನ್ಬೋದು ಅಂತ ಹೇಳ್ತಾರೆ. ಸಿಕ್ಸ್ ತರ್ಟಿ ಪಿ ಎಮ್ಗೆ ನೀವು ತಿನ್ನೋದಾದರೂ ಕೂಡ ಸಿಕ್ಸ್ ತರ್ಟಿ ಪಿ ಎಮ್ಗೆ ನೀವು ತಿನ್ನೋದಾದರೂ ಕೂಡ ಯಾವ ಥರದ ಫುಡ್ ತಿನ್ನಬೇಕಂತಂದರೆ ಈಸಿಲಿ ಡೈಜೆಸ್ಟೇಬಲ್ ಫುಡ್ ತಿನ್ನಬೇಕು. ಓಕೆ, ಅಂದರೆ ಯಾವುದು ಬೇಗ ಕರಗುತ್ತೆ ಅದು ತಿನ್ನಿ. ನೀವು ಕೋಳಿ ಮಾಂಸ ತಿಂದರೆ ಅದು ಫಾಸ್ಟ್ ಡೈಜೆಸ್ಟೇಬಲ್ ಅಲ್ಲ. Okay, fibre food, vegetables etcetera ಎಲ್ಲ ನಾರ್ಮಲಿ ಹೆಚ್ಚು ಡೈಜೆಸ್ಟೇಬಲ್ ಆಗಿರುತ್ತೆ. ಸೊ ಆದಷ್ಟು ಗ್ರಹಣ ದಿವಸ ವೆಜ್ ತಿನ್ನೋಕ್ಕೆ ಪ್ರಯತ್ನ ಮಾಡಿ. ಆರು ಆರೂವರೆವರೆಗೆ ಏಳು ಗಂಟೆವರೆಗೆ ಕೂಡ ತಿನ್ಬೋದು, ಪ್ರಾಬ್ಲಮ್ ಇಲ್ಲ. ಇನ್ನು ವರ್ಕ್ ಹೋಗುವವರು ಏನು ಮಾಡೋದು ಕೇಳಿದರೆ ಚಿಂತೆ ಇಲ್ಲ. ನೀವೇನು ಮಾಡಿ ವರ್ಕ್ ಹೋಗೋರು ಏನು ಮಾಡೋದು ಕೇಳಿದರೆ ನೀವು ದೇವರ ಹತ್ರ ಪ್ರಾರ್ಥನೆ ಮಾಡಿ, ನನಗೆ ಕೆಲಸ ಇದೆ, ನಾನು ಉದ್ಯೋಗ ಮಾಡುವವ, ನನಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ, ನನ್ನನ್ನು ಕ್ಷಮಿಸಿ, ನನಗೆ ಯಾವುದೇ ದೋಷ ಬರದಿರೋ ಹಾಗೆ ಕಾಪಾಡಿ ಅಂತ ದೇವರ ಹತ್ರ ಪ್ರಾರ್ಥನೆ ಮಾಡಿ ಸಾಕು. ಓಕೆ, ಟೆನ್ಷನ್ ಮಾಡ್ಕೋಬೇಡಿ. ಯಾಕೆಂದರೆ ನಮ್ಮ ಲೈಫಲ್ಲಿ ನಾವು ಜ್ಯೋತಿಷಕ್ಕೆ ಬರುವ ಮುಂಚೆ ಎಷ್ಟೋ ಸತಿ ಎಷ್ಟೋ ಬಾರಿ ನಮ್ಮ ಗ್ರಹಣದ ಗೊತ್ತೇ ಇರಲಿಲ್ಲ, ನಾವು ತಿಂದದ್ದು ಕೂಡ ಇದೆ, ನಾವು ಟ್ರಾವೆಲ್ ಮಾಡುವಾಗಿಲ್ಲ ಮುಂಚಿನ. ಈಗ ಈಗ ನಾವು ಫಾಲೋ ಮಾಡ್ತೇವೆ ಅಷ್ಟು ಜ್ಯೋತಿಷ್ಯ ಆದ ಮೇಲೆ. ಮುಂಚೆ ಎಲ್ಲ ಟ್ರಾವೆಲ್ ಮಾಡುವಾಗ ಅಲ್ಲಿ ಇಲ್ಲಿ ಹೋಗ್ತಾ ಇದ್ವಿ, ಫಾಸ್ಟ್ ಫುಡ್ ತಿಂತ ಇದ್ವಿ, ಎಲ್ಲ ಮಾಡ್ತಿದ್ವಿ ಮುಂಚೆ. ಸೊ ಹಾಗಿದ್ದಾಗ ಅನಿವಾರ್ಯ ಇದ್ದವರಿಗೆ ಚಿಂತೆ ಇಲ್ಲ. ಓಕೆ, ಮತ್ತು ಯಾರಿಗೆ ಹುಷಾರಿಲ್ಲ, ಯಾರಿಗೆ ಪ್ರೆಗ್ನೆಂಟ್ ಇದ್ದಾರೆ, ಯಾರಿಗೆ ಹುಷಾರಿಲ್ಲ, ಯಾರಿಗೆ ಓಲ್ಡ್ ಏಜ್ ವಯಸ್ಸಾಗಿದೆ, ನಿಮಗೆಲ್ಲ ಕೂಡ ಯಾವುದು ರೂಲ್ಸ್ ಅನ್ವಯ ಆಗೋದಿಲ್ಲ. ಓಕೆ, ಕೆಲಸಕ್ಕೆ ಹೋಗೋ ಟೆನ್ಷನ್ ಮಾಡ್ಕೋಬೇಡಿ. ಓಕೆ, ಏನು ಮಾಡೋದು ಆರೂವರೆ ಕೇಳಿದರೆ ನಾರ್ಮಲ್ ಜನರಿಗೆ ಫಾಲೋ ಮಾಡಲಿಕ್ಕೆ ಆಗು ಆಗುವವರೆಗೆ ಆರೂವರೆ ಏಳು ಗಂಟೆವರೆಗೆ veg food easily digestible food ತಿನ್ನಿ. ಓಕೆ, ಬೇರೆಯವರು ಆಗೋದಿಲ್ಲ ನಮ್ಗೆ ಕೆಲಸ ಮಾಡಬೇಕು ಅನ್ನೋ ಅನ್ನುವರು ಏನು ಮಾಡಬೇಡಿ. ನೀವು ನಿಮ್ಮ ದೇವರ ಹತ್ರ ಹೋಗಿ, ದೇವರಿಗೆ ಅರ್ಥ ಆಗುತ್ತೆ, ದೇವರ ಹತ್ರ ಹೇಳಿ, ಒಂದು ನಿಮಿಷ ಮಾತಾಡಿ ದೇವರ ಹತ್ರ. ನಾವು ವರ್ಕ್ ಮಾಡುವವರು ನಮಗೆ ಗ್ರಹಣ ಪಾಸಕ್ಕೆ ಆಗೋದಿಲ್ಲ, ಯಾವುದೇ ರೀತಿಯಾಗಿ ಯಾವುದೇ ರೀತಿಯಾಗಿ ಕೂಡ ನಮಗೆ ದೋಷ ಬರದಿರುವ ಹಾಗೆ ನೀವು ಕಾಪಾಡಿ ಅಂತ ಪ್ರಾರ್ಥನೆ ಮಾಡಿ ಸಾಕು. ಓಕೆ, ಇನ್ನು ನೀವು ಮತ್ತೆ ನೀವು ತಿನ್ಬೋದು ದೇವರ ಹತ್ರ ಪ್ರಾರ್ಥನೆ ಮಾಡಿಬಿಟ್ಟು, ಚಿಂತೆ ಇಲ್ಲ. ಸೊ ನಾವು ಸಮ್ ನಾವು we we need to be easily adj adaptable as per situation. ಯಾವಾಗಲೂ ಸಂದರ್ಭಕ್ಕೆ ತಕ್ಕ ಹಾಗೆ ನಾವು ಇರಬೇಕು. ಓಕೆ, ನೀವು ಸನ್ಯಾಸಿಗಳು ಅಲ್ಲ ಪ್ರತಿಯೊಂದು ಫಾಲೋ ಮಾಡಲಿಕ್ಕೆ, ಫಾಲೋ ಮಾಡಲಿಕ್ಕೆ ಆಗುವವರು ಮಾಡಿ ಅಷ್ಟೇ. ಇನ್ನೊಂದು ಪರಿಹಾರ ಅರ್ಥವಾಗಿ ಯಾವುದೇ ರೀತಿಯಾದಂತಹ ದಾನಗಳು ಕೊಡಬೇಡಿ, ನನ್ನ ಪ್ರಕಾರ ಅವಶ್ಯಕತೆ ಇಲ್ಲ. ಗ್ರಹಗಳಿಗೆ ಸಂಬಂಧಪಟ್ಟ ಯಾವುದೇ ಧಾನ್ಯಗಳನ್ನು ದಾನ ಕೊಡಬಾರದು. ನಾನು ಮುಂಚೆ ಕೂಡ ಹೇಳಿದ್ದೆ, ನನ್ನ ಯಾರೆಲ್ಲ ಮುಂಚೆ ನೀವು ಫಾಲೋ ಮಾಡ್ತಿದ್ದೀರಿ, ಮುಂಚೆ ಕೂಡ ಅನೇಕ ಬಾರಿ ನಾನು ಹೇಳಿದ್ದೇನೆ, ಧಾನ್ಯಗಳನ್ನು ದಾನ ಮಾಡಬೇಡಿ, ಆಯಿತಾ? ಅಕ್ಕಿ ಕೊಡೋದು ಬೇಡ, ಚಂದ್ರನಿಗೆ ಅಕ್ಕಿ ಕೊಡೋದು ಬೇಡ, ರಾಹುವಿಗೆ ಉರ್ದು ಕೊಡೋದು ಬೇಡ, ಯಾವುದು ದಾನಗಳು ಬೇಡ. ಧಾನ್ಯಗಳನ್ನು ದಾನ ದಾನ ಮಾಡಲೇಬಾರದು, ಆಯಿತಾ? ನಿಮ್ಗೆ ಅಷ್ಟು ಕೂಡ ನಿಮಗೆ ಏನಾದರೂ ನಮಗೆ ಮಾಡಬೇಕಲ್ಲ ಅಂತ ಇದ್ದರೆ ನೀವು ಗ್ರಹಣ ಟೈಮಲ್ಲಿ ಸ್ನಾನ ಮಾಡಿ. ಗ್ರಹಣ ಸ್ಪರ್ಶ ಆಗುವಾಗ ಒಂಬತ್ತು ಐವತ್ತೇಳು ನಾನು ಹೇಳಿದಲ್ಲ, ಆ ಟೈಮಲ್ಲಿ ನೀವು ರಾತ್ರಿಗೆ ಸ್ನಾನ ಮಾಡಿ, ಒಂದು ಅರ್ಧ ಗಂಟೆ ಜಪ ಮಾಡಿ. ಓಕೆ, ಅರ್ಧ ಗಂಟೆ ದೇವರ ಜಪ ಮಾಡಿ, ನಿಮಗೆ ಅದರಲ್ಲಿ ಒಳ್ಳೆ ಫಲ ಬರುತ್ತೆ. ಓಕೆ, ಯಾವ ಜಪ ಮಾಡಬೇಕು? ಗ್ರಹಗಳಿಗೆ ಸಂಬಂಧಪಟ್ಟ ಜಪ ಮಾಡಬೇಡಿ. ಓಕೆ, ನಾನು ರೆಕಮೆಂಡ್ ಮಾಡೋದು ನಿಮಗೆ ಕೃಷ್ಣ ಆರಾಧನೆ ಮಾಡಿ, ಕೃಷ್ಣ ಆರಾಧನೆ ಮಾಡಿ, ದುರ್ಗಾದೇವಿ ಆರಾಧನೆ ಮಾಡಿ, ವಿಷ್ಣುವಿನ ಆರಾಧನೆ ಮಾಡಿ ಮತ್ತು ಸರಸ್ವತಿ ಆರಾಧನೆ ಮಾಡಿ. ಈ ನಾಲ್ಕು ಮಾಡಿದರೆ ಸಾಕು. ಓಕೆ, ಸರಸ್ವತಿ, ದುರ್ಗಾ, ಸರಸ್ವತಿ ಮಾಡಿ, ದುರ್ಗಾ ಮಾಡಿ, ಕೃಷ್ಣ ಆರಾಧನೆ ಮಾಡಿ, ಇಷ್ಟು ಸಾಕು ನನ್ನ ಪ್ರಕಾರ. ಓಕೆ, ಹೌದು, ಸರಸ್ವತಿ, ದುರ್ಗಾ, ಕೃಷ್ಣ ಆರಾಧನೆ ಮಾಡಿ. ಹೆಚ್ಚು ವಿಷ್ಣು ಸಹಸ್ರನಾಮ ಬೇಕು, ವಿಷ್ಣುದು ಆರಾಧನೆ ಮಾಡಿ ಸಾಕು. ಈ ನಾಲ್ಕು ದೇವರ ಆರಾಧನೆ ಮಾಡಿ ಸಾಕು. ಮೃತ್ಯುಂಜಯ ಮಂತ್ರ ಬೇಕಾದರೆ ಅದು ಕೂಡ ಪಠನೆ ಮಾಡ್ಬೋದು, ಉತ್ತಮ ನಿಮಗೆ. ಓಕೆ ಓಕೆ ಸೊ ಅದು ಕೂಡ ಪಠನೆ ಮಾಡುವ ಚಿಂತೆ ಇಲ್ಲ. ದಾನಗಳು ಯಾವುದು ಬೇಡ, ಯಾವುದೇ ಗ್ರಹ ಗ್ರಹ ಸಂಬಂಧಪಟ್ಟ ಧಾನ್ಯಗಳು ಮಾಡಬೇಡಿ, ದಾನ ಮಾಡಬೇಡಿ. ನೀವು ಮನೆಯಲ್ಲೇ ಜಪ ಮಾಡಿ, ಯಾವುದು ಬೇಕು ಜಪ. ಗ್ರಹಗಳ ಬೀಜ ಮಂತ್ರ ಹೇಳಬೇಡಿ, ಗ್ರಹಗಳ ಬೀಜ ಮಂತ್ರ ಹೇಳಬೇಡಿ, ಗ್ರಹಗಳ ಮಂತ್ರ ಹೇಳಬೇಡಿ, ದೇವರ ಮಂತ್ರ ಹೇಳಿ ಸಾಕು. ಗ್ರಹಗಳ ಮಂತ್ರ ಹೇಳಬಾರ್ದು. ಯಾವುದಕ್ಕೆ? ಗ್ರಹ ಗ್ರಹದ ಮೇಲೆ ಭಕ್ತಿ ಇದ್ದರೆ ನೀವು ಮಾಡಿ, ಗ್ರಹಕ್ಕೆ ಪರಿಹಾರಾರ್ಥವಾಗಿ ಗ್ರಹಗಳ ಮಂತ್ರ ಅಷ್ಟು ಸೂಕ್ತ ಅಲ್ಲ. ಓಕೆ, ಬೀಜ ಮಂತ್ರ ಎಲ್ಲ ಪಠನೆ ಮಾಡಬೇಡಿ, ಗೊತ್ತಿಲ್ಲದೆ. ಇನ್ನು ನೀವು ವರ್ಕ್ ಮಾಡುವವರು ಅಥವಾ ನಿಮಗೆ ಮಂತ್ರಗಳ ಜ್ಞಾನ ಇಲ್ಲ, ಅಥವಾ ನಿಮಗೆ ಮೆಡಿಟೇಷನ್ ಮಾಡೋದಕ್ಕೆ ಆಗೋದಿಲ್ಲ, ಆದರೂ ನಿಮಗೆ ಸಮಸ್ಯೆಗಳು ಬರಬಾರ್ದು ಅಂತಂದರೆ ನಾನೊಂದು ಯೋಚನೆ ಮಾಡಿದ್ದೇನೆ. ಓಕೆ, ನಾನೀಗ ಯಾಕೆಂದರೆ ನಾವು ಗ್ರಹಣ ಕಾಲದಲ್ಲಿ ಏನಾಗುತ್ತೆ, ನಾವು ಜಪ ಹೇಗೂ ಮಾಡೇ ಮಾಡ್ತೇವೆ ನಮ್ಮ ನಮ್ಮದು. ಯಾಕೆಂದರೆ ನಮ್ಗೆ ಆಲ್ರೆಡಿ ಸಿದ್ಧಿ ಮಂತ್ರಗಳಿರುತ್ತೆ, ಗುರುಮುಖೇನ ಬಂದಂಥ ಮಂತ್ರಗಳು ಇರುತ್ತೆ, ನಮ್ಮದು ಉಗ್ರವಾದ ಮಂತ್ರಗಳಿರುತ್ತೆ, ದೇವಿದು, ಕಾಳಿದು, ಭದ್ರಕಾಳಿದು, ಸ್ಮಶಾನ ಕಾಳಿದು, ಅದಿದು ನಾವು ಅನೇಕ ಮಂತ್ರಗಳು ನಾವು ಹೆಚ್ಚು ಪವರ್ ಬರೋದಕ್ಕೆ ನಾವು ಪಠನೆ ಮಾಡ್ತೇವೆ. ಓಕೆ, ಈಗ ನಿಮ್ಮ ಪರವಾಗಿ ನಿಮಗೆ ಪಠನೆ ಮಾಡಲಿಕ್ಕೆ ಆಗೋದಿಲ್ಲ ಅಥವಾ ಮಂತ್ರಗಳ ನಾಲೆಜ್ ಇಲ್ಲ, ನಿಮಗೆ ಬ್ಯುಸಿ ಇದ್ದೀರಿ ಅಂತಂದರೆ ನಿಮ್ಮ ಪರವಾಗಿ ನಾನು ಅನುಷ್ಠಾನ ತಗೊಂಡು, ಸಂಕಲ್ಪ ತಗೊಂಡು ನಿಮ್ಮ ಪರವಾಗಿ ನಾನು ಒಂದು ಒಂದು ಗಂಟೆ ಎರಡು ಗಂಟೆಗಳ ಕಾಲ ಪಠನೆ ಮಾಡಬೇಕು ಅಂತಂದರೆ ನಿಮ್ಮ ಪರವಾಗಿ ನಿಮಗೆ ಸಮಸ್ಯೆ ಬರಬಾರ್ದು ಅಥವಾ ನಿಮಗೆ ಒಳ್ಳೆಯದಾಗಬೇಕು, ನಿಮಗೆ ರಕ್ಷಣೆ ಇರಬೇಕು, ನಿಮ್ಮ ಪರವಾಗಿ ನಾನು ಪಠನೆ ಮಾಡಬೇಕು ಅಂತಂದರೆ ನನ್ನ ವಾಟ್ಸಪ್ ನಂಬರಿಗೆ ನೀವು ತಿಳಿಸಿ ಪಠನೆ ಮಾಡಬೇಕು ಅಂತ. ಓಕೆ, ನಾನು ನಿಮ್ಮ ಪರವಾಗಿ ಪಠನೆ ಮಾಡ್ತೇನೆ. ಚಾರ್ಜಸ್ ಏನು ಹೆಚ್ಚು ಬೇಡ, ಒಂದು ಹಂಡ್ರೆಡ್ ರುಪೀಸ್ ಕೊಡಿ ಸಾಕು. ಓಕೆ, ನೂರು ನೂರು ರೂಪಾಯಿ ಕೊಟ್ಟರೆ ಸಾಕು, ಹಂಡ್ರೆಡ್ ರುಪೀಸ್ ಅಷ್ಟೇ ಸಾಕು. ನಿಮ್ಮ ಪರವಾಗಿ ನಾನು ಪ್ರಧಾನವಾಗಿ ಸಂಕಲ್ಪ ತಗೊಂಡು ನಿಮ್ಮ ನಕ್ಷತ್ರ, ಹೆಸರು, ಗೋತ್ರ ಗೊತ್ತಿದ್ದರೆ ಗೋತ್ರ, ಇಲ್ಲಾಂದರೆ ನಕ್ಷತ್ರ, ರಾಶಿ, ಹೆಸರು ಕೊಡಿ ಸಾಕು. ನಿಮ್ಮ ಪರವಾಗಿ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡಿಬಿಟ್ಟು ಯಾವುದೆಲ್ಲ ಉತ್ತಮವಾದ ಮಂತ್ರಗಳು ಇದೆ, ಶುಭ ಮಂತ್ರಗಳು ಇದೆ, ಅದನ್ನೆಲ್ಲ ನಿಮ್ಮ ಪರವಾಗಿ ಸಂಕಲ್ಪ ತಗೊಂಡು ಒಮ್ಮೆ ಸಂಕಲ್ಪ ಬಿಗಿನಿಂಗಲ್ಲಿ ಮಾಡಬೇಕು ಮತ್ತು ಬ್ರಹ್ಮಾರ್ಪಣೆ ಅಂತ ಲಾಸ್ಟಿಗೆ ನಾವು ಅರ್ಪಣೆ ಮಾಡಬೇಕು. ಓಕೆ, ಎರಡು ಬಾರಿ ನಾವು ಮಾಡೋದಕ್ಕಿದೆ. ಸಂಕಲ್ಪ ನೀರು ತಗೊಂಡು ಅಕ್ಷತೆ, ತೊಳಸಿ, ಹೂವೆಲ್ಲ ತಗೊಂಡು ಸಂಕಲ್ಪ ನಿಮ್ಮ ಪ್ರ ನಿಮ್ಮ ಹೆಸರಲ್ಲಿ ಮಾಡು ಮಾಡಿ ಒಂದೆರಡು ಗಂಟೆ ಜಪವನ್ನು ಮಾಡಬಹುದು. ಸೊ ನಿಮ್ಮ ಪರವಾಗಿ ನಿಮಗೆ ಸಾಧ್ಯ ಆದರೆ ನೀವೇ ಮಾಡಿ, ಯಾವುದು ಅವಶ್ಯಕತೆ ಇಲ್ಲ. ನಿಮ್ಮ ಪರವಾಗಿ ನಾನು ಮಾಡಬೇಕು ಅಂತಂದರೆ ನಾನು ಮಾಡ್ತೇನೆ. ಓಕೆ, ನೂರು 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 ರೂಪಾಯಿ ಕೊಟ್ಟರೆ ಸಾಕು, ಹಂಡ್ರೆಡ್ ರುಪೀಸ್ ಸಾಕು. ಕಳಿಸಿಬಿಟ್ರೆ ನಿಮ್ಮ ಪರವಾಗಿ ಸಂಕಲ್ಪ ತಗೊಂಡು ಒಂದೆರಡು ಗಂಟೆ ಒಳ್ಳೆ ಒಳ್ಳೆ ಮಂತ್ರಗಳು, ಶುಭ ಮಂತ್ರಗಳು, ದೇವಿದು, ಕಾಳಿದ್ದು, ಮೃತ್ಯುಂಜಯದ್ದು. ಮೃತ್ಯುಂಜಯ ಹೇಗಿರುತ್ತೆ, ಬಟ್ ನಮ್ಮ ಗುಪ್ತವಾದ ಸಿದ್ಧಿ ಮಂತ್ರಗಳು ಇರುತ್ತೆ, ತುಂಬ ಪವರ್ಫುಲ್ ಆದ ಮಂತ್ರಗಳು. ಓಕೆ, ನಮ್ಮ ಹತ್ರ ಇರುತ್ತೆ ರಕ್ಷಣೆಗೆ ಬೇಕಾದ ಮಂತ್ರಗಳು, ಕವಚ ಮಂತ್ರಗಳು ಎಲ್ಲ. ಕವಚ ಮಂತ್ರಗಳನ್ನು ಪಠನೆ ಮಾಡ್ತೇವೆ. ಸೊ ನಿಮಗೆ ಬೇಕು ಅಂತಂದರೆ ನಾವು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಪ್ರಕ ನಿಮ್ಮ ಪರವಾಗಿ ಸಂಕಲ್ಪ ಮಾಡ್ಬೋದು. ನಿಮಗೆ ಬೇಕು ಅಂತಂದರೆ ಖಂಡಿತವಾಗಿ ನೀವು ವಾಟ್ಸಪ್ ಮಾಡ್ಬೋದು. ಓಕೆ, ಇನ್ನೊಂದು, ನಿಮ್ಮ ಜಾತಕದಲ್ಲಿ ನಾನು ಹೇಳಿದ ಜಾತಕದಲ್ಲಿ ನಿಮ್ಮ ಟೈಮ್ ಚೆನ್ನಾಗಿದೆ ಅಂತಂದರೆ ನಿಮಗೆ ಯಾವ ಗ್ರಹಣಕ್ಕೂ ಭಯಪಡೋ ಅವಶ್ಯಕತೆ ಇಲ್ಲ. ನಿಮ್ಮ ನಾರ್ಮಲ್ ರೂಟೀನ್ ನೀವು ಫಾಲೋ ಮಾಡಿ ಲೈಫಲ್ಲಿ. ಓಕೆ, ಸೊ ನಿಮ್ಮ ಜಾತಕ ಪರಿಶೀಲನೆ ಮಾಡಬೇಕು, ನಿಮಗೆ ನಿಮ್ಮ ಜಾತಕದ ಬಗ್ಗೆ ಗೊತ್ತಾಗಬೇಕು ಅಂತಂದರೆ ಇದೇ ಬರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮಾಡಿ ಅಥವಾ ಇಮೇಲ್ ಮಾಡಿಬಿಡಿ, ಸಂಪೂರ್ಣವಾಗಿ ಜಾತಕ ಪರಿಶೀಲನೆ ಮಾಡಿ ಎಲ್ಲ ವಿಚಾರ ತಿಳಿಸ್ಬೋದು. ಓಕೆ, ಇನ್ನು ಗ್ರಹಣ ಕಾಲದಲ್ಲಿ ನಾನು ಹೇಳಿದೆ ನಿಮಗೆ ಫಾಲೋ ಮಾಡೋಕ್ಕೆ ಆಗೋದಿಲ್ಲ, ಫಾಲೋ ಮಾಡಬೇಡಿ ಅಂತ. ಬಟ್ ಗಮನ ಏನು ವಹಿಸಬೇಕು ಅಂತಂದರೆ ಮುಖ್ಯವಾಗಿ ಅನೇಕ ಬಾರಿ ಏನಾಗುತ್ತೆ, ಗ್ರಹಣ ಕಾಲದಲ್ಲಿ ನೀವು ಮಂತ್ರಗಳು ಪಠನೆ ಮಾಡಿ ಪಾಸಿಟಿವ್ ಕೂಡ ಮಾಡ್ಬೋದು. ಆದರೆ ಈ ಗ್ರಹಣ ಕಾಲದ ಸೂರ್ಯ ಮತ್ತು ಚಂದ್ರ ವೀಕಿರುವ ಕಾರಣ ಯಾರ್ಯಾರಿಗೆ ಜಾತಕದಲ್ಲಿ ಈ ನೆಗೆಟಿವ್ ಅಟ್ರಾಕ್ಟ್ ಮಾಡೋ ಕಾಂಬಿನೇಷನ್ ಇರುತ್ತೆ, ನೆಗೆಟಿವ್ ಅನ್ನು ಅಟ್ರಾಕ್ಟ್ ಮಾಡೋ ಕಾಂಬಿನೇಷನ್ ಇರುತ್ತೆ, ಅವರಿಗೆ ಹೆಚ್ಚು ಸಮಸ್ಯೆ ಆಗುತ್ತೆ. ಕೆಲವರಿಗೆ ಏನಾಗುತ್ತೆ, ಎಲ್ಲಿ ಹೋದರೂ ಹೊರಗೆ ಹೋದರೂ ಜ್ವರ ಜ್ವರ ಬರೋದು, ಎಲ್ಲಿ ಹೋದರೂ ಮೈ ವೀಕ್ ಆಗೋದು ಎಲ್ಲ ಇರುತ್ತಲ್ಲ. ಸೊ ಅವರಿಗೆ ಹೆಚ್ಚು, ಅಥವಾ ಯಾರಿಗೆಲ್ಲ ಸ್ವಲ್ಪ ಮೆಂಟಲ್ ವೀಕ್ ಇರ್ತಾರೆ ಅವರಿಗೆ ಹೆಚ್ಚು ಪ್ರಭಾವಶಾಲಿ ಆಗುತ್ತೆ. ಅಥವಾ ಯಾರಿಗೆಲ್ಲ ಮಾಟ ಮಂತ್ರ ಮಾಡಿರ್ತಾರೆ ಆ ಮಾಟ ಮಂತ್ರದ ಎಫೆಕ್ಟ್ ನೆಗೆಟಿವಿಟಿ ಹೆಚ್ಚಾಗುತ್ತೆ ಮನೆಯಲ್ಲಿ ಗ್ರಹಣ ಕಾಲದಲ್ಲಿ. ಓಕೆ, ಮತ್ತು ಯಾರಿಗೆ ಪ್ರೇತ ಬಾಧೆ ಎಲ್ಲ ಇರುತ್ತೆ ಅದು ಕೂಡ ಅದರ ಎಫೆಕ್ಟ್ ಹೆಚ್ಚಾಗುತ್ತೆ ಗ್ರಹಣ ಕಾಲದಲ್ಲಿ. ಇದೆಲ್ಲ ಆಗೊಂದಿರುತ್ತೆ. ಸೊ ಓಕೆ, ಇದೆಲ್ಲ ಆಗಿದ್ದರೆ ಅದಕ್ಕೆ ಪರಿಹಾರ ಬೇರೆನೇ ಇದೆ, ಉಚ್ಚಾಟನೆ ಕ್ರಿಯೆಗಳು ಮಾಡಬೇಕು. ಬಟ್ ಸೊ ಇಂಥವರಿಗೆ ಹೆಚ್ಚು ಸಮಸ್ಯೆಗಳಾಗುವಂಥದ್ದು. ಓಕೆ, ನೆಗೆಟಿವ್ ನೆಗೆಟಿವ್ ಜಾತಕ ಜಾತಕ ಟೈಮ್ ಚೆನ್ನಾಗಿಲ್ಲ ಅಂತಂದರೆ, ನೆಗೆಟಿವ್ ಅಟ್ರಾಕ್ಟ್ ಮಾಡೋ ಕಾಂಬಿನೇಷನ್ ಜಾತಕದಲ್ಲಿ ಇದ್ದರೆ, ಯೋಗ ಇದ್ದರೆ, ವೀಕ್ ಮೈಂಡ್ ಸೆಟ್ ಇದ್ದರೆ, ಟೈಮ್ ಸರಿ ಇಲ್ಲ ಅಂತಂದರೆ, ಮಾಟ ಮಂತ್ರ ಆಗಿದೆ, ಪ್ರೇತ ಬಾಧೆ ಇದ್ದರೆ, ಇವರಿಗೆ ಸ್ವಲ್ಪ ಹೆಚ್ಚು ಪ್ರೇತ ಸೋಂಕಾಗಿ ದೃಷ್ಟಿಯಲ್ಲಾಗಿದ್ದರೆ ಇವರ ಸ್ವಲ್ಪ ಹೆಚ್ಚು ಸಮಸ್ಯೆ ಆಗುತ್ತೆ. ನಾರ್ಮಲ್ ಟೈಮ್ ಚೆನ್ನಾಗಿರುವವರಿಗೆ ಏನೂ ಆಗೋದಿಲ್ಲ. ಇದಿಷ್ಟು ವಿಚಾರಗಳು. ಮತ್ತು ನಿಮ್ಮ ನೀರೆಲ್ಲ ಸಿಂಟೆಕ್ಸ್ ಸಂಪುಟ ಟ್ಯಾಂಕ್ ಎಲ್ಲ ಏನಿದೆ ಅದಕ್ಕೇನು ಪ್ರಭಾವ ಅಷ್ಟು ಸೂರ್ಯಗ್ರಹಣಕ್ಕೆಲ್ಲ ಹಾಕಬೇಕು, ಬೇಕಾದರೆ ಹಾಕಿಬಿಡಿ ನಿಮ್ಮ ಗ್ರಹಣ ಕಾಲದಲ್ಲಿ. ಓಕೆ, ದರ್ಬೆ ಬೇಕಾದ್ರೆ ದರ್ಬೆ ಹಾಕಬಹುದು, ಗರಿಕೆ ಹಾಕ್ಬೋದು, ಅವಶ್ಯಕತೆ ಇಲ್ಲ ರಾತ್ರಿ ಎಲ್ಲ, ಬಟ್ ಸ್ಟಿಲ್ ಬೇಕಾದರೆ ಹಾಕ್ಕೊಳ್ಳಿ, ಕಂಪಲ್ಸರಿ ಏನೂ ಇಲ್ಲ ಇದರ ಇದರ ಸಂಬಂಧಪಟ್ಟ ಹಾಗೆ. ಸೊ ಎಲ್ಲ ವಿಷಯ ಡಿಸ್ಕಸ್ ಮಾಡಿ ಆಯಿತು. ಮಂತ್ರಗಳು ಪಠನೆ ಮಾಡಿ. ಸೊ ಅದಷ್ಟು ವಿಚಾರ. ನಿಮಗೆ ಉಪವಾಸ ಕುತ್ಕೊಳ್ಬಹುದು ಅಂತ ವ್ಯಕ್ತಿ ಅಂತಂದರೆ ನೀವು ಖಂಡಿತವಾಗಿ ಮಧ್ಯಾಹ್ನನೇ ಊಟ ಬಿಡಿ. ಓಕೆ, ಉಪವಾಸ ಆಗೋದಿಲ್ಲ ಅಂತಂದರೆ ಆರೂವರೆವರೆಗೆ ತಿನ್ಬೋದು. ಓಕೆ, ಇನ್ನು ನೀವು ಕೆಲಸ ಮಾಡುವವರು ಅಂತಂದರೆ ಚಿಂತೆ ಮಾಡಬೇಡಿ, ನಿಮ್ಮ ಜಾತಕ ಚೆನ್ನಾಗಿದೆ ಅಂದರೆ ಚಿಂತೆ ಮಾಡಬೇಡಿ, ದೇವರ ಹತ್ರ ಪ್ರಾರ್ಥನೆ ಮಾಡಿ, ಏನು ಚಿಂತೆ ಏನು ಸಮಸ್ಯೆ ಆಗಬಾರ್ದು, ನೀವೇ ಕಾಪಾಡಬೇಕು ನಮ್ಮನ್ನು, ನೀವೇ ರಕ್ಷಕರು ಅಂತ ಪ್ರಾರ್ಥನೆ ಮಾಡಿ ಮುಂದೆ ಹೋಗಿ, ಎಲ್ಲ ಒಳ್ಳೆಯದಾಗುತ್ತೆ. ಓಕೆ, ಇದಿಷ್ಟು ವಿಚಾರ. ಜಾತಕ ಪರಿಶೀಲನೆ ಬೇಕಾದರೆ ಖಂಡಿತ ಕಾಂಟ್ಯಾಕ್ಟ್ ಮಾಡಿ, ಅಥವಾ ನಿಮ್ಮ ನಿಮ್ಮ ಪರವಾಗಿ ನಾವು ಜಪ ಮಾಡಬೇಕು ಅಂತಂದರೆ ಕೂಡ ನೀವು ಪಠನೆ ನೀವು ಕಾಂಟ್ಯಾಕ್ಟ್ ಮಾಡಿ. ಒಳ್ಳೆಯದಾಗಲಿ. ಇನ್ನಷ್ಟು ವಿಶೇಷವಾದ ಮಾಹಿತಿ ಮತ್ತೆ ಪುನಃ ಬಂದು ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಅಲ್ಲಿವರೆಗೆ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು. ಜಯ ಭದ್ರಕಾಳಿ.